ಉಪವಾಸ ಮಾಡುವ ಮುಸ್ಲಿಂ ಧರ್ಮದ ಎಲ್ಲರಿಗೂ ಅಭಿನಂದನೆಗಳು: ಮಾಜಿ ಶಾಸಕ ಅಮರೇಗೌಡ ಪಾಟೀಲ ಬಯ್ಯಾಪುರ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ರಂಜಾನ್ ಹಬ್ಬದ ಸಲುವಾಗಿ ಇಸ್ಲಾಂ ಧರ್ಮದ ಮುಸ್ಲಿಂ ಬಾಂಧವರು ಭಗವಂತನ ಕೃಪೆಗೆ ಪಾತ್ರರಾಗಲು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಾನು ಉಪವಾಸ ಮಾಡುವಂಥ ಮುಸ್ಲಿಮರಿಗೆ ಇಫ್ತಾರ್ ಕೂಟವನ್ನು ಏರ್ಪಡಿಸಿ ಅಭಿನಂದನೆ ಸಲ್ಲಿಸಲಾಗುತ್ತಿದೆ ಎಂದು ಮಾಜಿ ಶಾಸಕ ಹಾಗೂ ಕೊಪ್ಪಳ ಜಿಲ್ಲಾ ಕಾಂಗ್ರೆಸ್ ಪಕ್ಷದ ಜಿಲ್ಲಾಧ್ಯಕ್ಷ ಅಮರೇಗೌಡ ಪಾಟೀಲ ಬಯ್ಯಾಪುರ ತಿಳಿಸಿದರು. ಪಟ್ಟಣದ ಬಿಬಿ ಫಾತಿಮಾ ಶಾದಿ ಮಹಲ್ನಲ್ಲಿ ಇಫ್ತಾರ್ ಕೂಟ ಕಾರ್ಯಕ್ರಮವನ್ನು ಏರ್ಪಡಿಸಿ ಮಾತನಾಡಿದ ಅವರು, ಆದರೆ ನಮ್ಮ ಭಾರತ ದೇಶದಲ್ಲಿ ಆಯಾ ಧರ್ಮದವರು ತಮ್ಮ ಧರ್ಮದ ಆಚಾರ ವಿಚಾರಕ್ಕೆ ತಕ್ಕಂತೆ ಹಬ್ಬಗಳನ್ನು ಆಚರಣೆ ಮಾಡುತ್ತಾರೆ. ಇವತ್ತು ನಮ್ಮ ಮುಸ್ಲಿಂ ಧರ್ಮದವರು ಒಂದು ತಿಂಗಳ ಪರ್ಯಂತ ಭಗವಂತನ ಸ್ಮರಣೆ ಮಾಡುತ್ತಾ ಉಪವಾಸವನ್ನು ಮಾಡುತ್ತಾರೆ, ಭಗವಂತನ ಕೃಪೆಗೆ ಪಾತ್ರರಾಗುತ್ತಾರೆ. ಆದ್ದರಿಂದ ಉಪವಾಸ ಮಾಡುವಂತಹ ಎಲ್ಲ ಮುಸ್ಲಿಂ ಬಾಂಧವರಿಗೆ ವಿಸ್ತಾರ ಊಟವನ್ನು ಏರ್ಪಡಿಸಬೇಕು ಎನ್ನುವುದೇ ನನ್ನ ಉದ್ದೇಶವಾಗಿತ್ತು. ನನ್ನ ಆಸೆಯಂತೆ ಮತ್ತು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಇಫ್ತಾರ್ ಕೂಟವನ್ನು ಏರ್ಪಡಿಸಿದ್ದು ಸಂತೋಷ ತಂದಿದೆ. ಮುಂದಿನ ದಿನಮಾನಗಳಲ್ಲಿ ಭಗವಂತನ ಆಶೀರ್ವಾದದಿಂದ ಇದೇ ರೀತಿಯಾಗಿ ಇಫ್ತಾರ್ ಕೂಟವನ್ನು ಏರ್ಪಡಿಸಿ ಹಸಿದವರ ಹೊಟ್ಟೆಯನ್ನು ತುಂಬಿಸುವಂತಹ ಕೆಲಸವನ್ನು ಸದಾ ಮಾಡುತ್ತೇನೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಮುಖಂಡರಾದ ತಜುದ್ದೀನ್ ದಳಪತಿ, ಲಡ್ಲೆ ಮಶಕ ದೊಟ್ಟಿಹಳ್ಳ, ಸೋಮಶೇಖರ್ ವೈಜಾಪುರ, ಸುಜಪ್ಪ ಭೋವಿ, ಉಮೇಶ ಮಂಗಳೂರು, ಬಸವರಾಜ ಭೋವಿ, ಬಸವರಾಜ ಗದ್ದಿ, ರಾಜು ವಾಲಿಕಾರ, ಅಫ್ತಾಬ್, ಡಾಕ್ಟರ್ ಬಾಬು ಹಾಗೂ ಮುಂತಾದವರು ಉಪಸ್ಥಿತರಿದ್ದರು.
ನಮ್ಮ ಕುಷ್ಟಗಿ ಪಟ್ಟಣದಲ್ಲಿ ಪ್ರತಿ ವರ್ಷದಂತೆ ರಂಜಾನ್ ಹಬ್ಬದ ಸಲುವಾಗಿ ನಮ್ಮ ಎಲ್ಲ ಇಸ್ಲಾಂ ಧರ್ಮದ ಬಂಧುಗಳು ಉಪವಾಸ ಮಾಡುವುದರ ಜೊತೆಗೆ 6:40 ರೋಜಾ ಬಿಟ್ಟು ಬಂದಂಥ ಸಂದರ್ಭದಲ್ಲಿ ಪ್ರತಿ ವರ್ಷದಂತೆ ನಾನು ಎಲ್ಲರಿಗೂ ಇಫ್ತಾರ್ ಕೂಟವನ್ನು ಹಮ್ಮಿಕೊಂಡು ಈ ಒಂದು ಕೂಟದಲ್ಲಿ ಭಾಗವಹಿಸಿ ಆ ಭಗವಂತನನ್ನ ಸ್ಮರಣೆ ಮಾಡ್ತಕ್ಕಂಥ ನಮ್ಮ ಎಲ್ಲ ಧರ್ಮದ ಬಂಧುಗಳಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಮತ್ತು ಇದು ಈ ಹಬ್ಬದ ಮಹತ್ವ ಏನಂದ್ರೆ, ಮನುಷ್ಯ ಮನುಷ್ಯನಾಗಿ ತನ್ನಲ್ಲಿರ್ತಕ್ಕಂಥ ಆರು ಗುಣಗಳನ್ನ ನಿಗ್ರಹಿಸ್ತಕ್ಕಂಥ ಕೆಲಸ ಮಾಡ್ಲಿಕ್ಕೆ ಇವತ್ತು ಈ ಉಪವಾಸವನ್ನ ಎಲ್ಲಾ ಧರ್ಮದಲ್ಲೂ ಅವರವರು ರೀತಿಯಲ್ಲಿ ಆಚರಣೆ ಮಾಡ್ತಾರೆ. ಇಸ್ಲಾಂ ಧರ್ಮದ ನಮ್ಮ ಬಂಧುಗಳು ಒಂದು ತಿಂಗಳ ಪರ್ಯಂತ ಇವತ್ತು ಈ ಒಂದು ಉಪವಾಸವನ್ನ, ಅಂದ್ರೆ ರಾತ್ರಿ ಊಟ ಮಾಡಿದ ಮೇಲೆ ಬೆಳಗಿನ 12 ಗಂಟೆ ಯಾವುದೇ ನೀರು ಆಹಾರವನ್ನ ಸೇವಿಸದೆ ಭಗವಂತನಿಗೆ ತಮ್ಮ ಭಕ್ತಿಯನ್ನ ಸಮರ್ಪಿಸುವುದರ ಜೊತೆಗೆ ದೈಹಿಕವಾಗಿ ಸಾಮರ್ಥ್ಯವನ್ನ ಪಡಿಲಿಕ್ಕೆ ಆ ದೇಹವನ್ನು ಕೂಡ ದಂಡಿಸ್ತಕ್ಕಂಥ ಕೆಲಸವನ್ನ ನಮ್ಮ ಬಂಧುಗಳು ಮಾಡ್ತಕ್ಕಂಥ ಹಿನ್ನೆಲೆಯಲ್ಲಿ ಅವರಿಗೆ ಒಂದು ನಾವು ಊಟದ ಔತಣಕೂಟವನ್ನ ಇಟ್ಕೊಂಡಿದ್ದೇವೆ. ಆ ಔತಣಕೂಟಕ್ಕೆ ಬಂದಿರತಕ್ಕಂಥ ಎಲ್ಲರಿಗೂ ಕೂಡ ತಮ್ಮ ಮುಖಾಂತರ ಇವತ್ತು ಅವರಿಗೆ ಶುಭವನ್ನ ಕೋರ್ತೇನೆ.